ಜಯ ಕಾಮೇಶಿ ಚಾಮುಂಡೆ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಮೇಶ್ವರಿ ನಮೋಸ್ತುತೆ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಭಾರತದ ಹಲವು ಕಡೆ ಶಕ್ತಿಪೀಠಗಳಿವೆ. ಇಂತಹ ಶಕ್ತಿಪೀಠಗಳಲ್ಲಿ ಅಸ್ಸಾಂನ ಗುವಾಹಟಿಯಲ್ಲಿರುವ ನೀಲಾಂಚಲ್ ಬೆಟ್ಟದ ಮೇಲಿರುವ ದೇವಿ ಆಲಯವೂ ತುಂಬ ವಿಶೇಷವಾದದ್ದು. ಈ ಆಲಯಕ್ಕೆ ಪೌರಾಣಿಕ ಕಥೆಯೂ ಇದೆ. ಆಷಾಢ ಮಾಸದಲ್ಲಿ ಈ ದೇಗುಲದಲ್ಲಿರುವ ದೇವಿಗೆ ಋತುಸ್ರಾವ ಆಗುತ್ತದೆ. ಇದಕ್ಕೆ ಸತ್ಯ ನಿದರ್ಶನವಾಗಿ ದೇವಾಲಯ ಸಮೀಪವಿರುವ ನದಿ ನೀರು ಕೆಂಪಾಗುತ್ತದೆ. ಈ ವಿಸ್ಮಯ ದಿವ್ಯಶಕ್ತಿಯ ಆಲಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋ ಸಂಪೂರ್ಣವಾಗಿ ನೋಡುವ ಮುನ್ನ ನಮ್ಮ ಭಕ್ತಿ ಸಮಾಚಾರ ಚಾನೆಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಆದಿಶಕ್ತಿ ಪಾರ್ವತಿ ಮಾತೆಯ ಶಕ್ತಿಪೀಠಗಳಲ್ಲಿ ಕಾಮಾಕ್ಯ ದೇವಸ್ಥಾನವೂ ಒಂದು. ಇಲ್ಲಿ ಶಕ್ತಿ ಮಾತೆಯ ಯೋನಿಯನ್ನು ಪೂಜಿಸಲಾಗುತ್ತದೆ. ಈ ಶಕ್ತಿಪೀಠ ತುಂಬ ಶಕ್ತಿಯುತ ಪೀಠವಾಗಿ ಭಕ್ತರು ನಂಬಿದ್ದಾರೆ. ಪಾರ್ವತೀ ದೇವಿಯ ಯೋನಿ ಭಾಗ ಇರುವ ಜಾಗವಾಗಿದ್ದು ಈ ಆಲಯವನ್ನು ಯೋನಿ ದೇವಾಲಯ ಅಥವಾ ಕಾಮಾಕ್ಯ ದೇವಸ್ಥಾನ ಅಂತ ಕರೆಯುತ್ತಾರೆ. ಸಾಕ್ಷಾತ್ ಪರಶಿವನೇ ಈ ಆಲಯವನ್ನು ನಿರ್ಮಿಸಿದ್ದಾನೆಂದು ಪುರಾಣ ಕಥೆಗಳು ಹೇಳುತ್ತವೆ. ಅಷ್ಟಾದಶ ಶಕ್ತಿಪೀಠದಲ್ಲಿ ಅತ್ಯಂತ ಶಕ್ತಿಯುತವಾದದ್ದು ಕಾಮಾಕ್ಯ ದೇವಿ ಕ್ಷೇತ್ರ. ಕಾಮಾಕ್ಯ ದೇವಿಯು ಮೂರು ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ತ್ರಿಪುರ ಭೈರವಿ ರೂಪ, ಸಿಂಹವಾಹಿನಿಯಾಗಿ ಹಾಗೂ ತ್ರಿಪುರ ಸುಂದರಿಯಾಗಿ ದರ್ಶನ ನೀಡುತ್ತಾಳೆ. ಕಾಮಾಕ್ಯ ದೇವಿ ಕಲ್ಲಿನಲ್ಲಿ ಯೋನಿ ರೂಪದಲ್ಲಿದ್ದು ಅಲ್ಲಿ ಚಿಮ್ಮುವ ನೀರನ್ನು ತೀರ್ಥವಾಗಿ ಭಕ್ತರು ಸೇವಿಸುತ್ತಾರೆ. ಯೋನಿ ರೂಪದಲ್ಲಿ ಕಾಮಾಕ್ಯ ದೇವಿಯನ್ನು ಪೂಜಿಸಲು ಪೌರಾಣಿಕ ಕಾರಣಗಳಿವೆ. ದಕ್ಷ ಮಹಾರಾಜ ಯಾಗ ಮಾಡುತ್ತಿರುವಾಗ ಅವರ ಮಗಳಾದ ಸತೀದೇವಿ ತನ್ನ ಪತಿ ಮಹಾದೇವನ ಸಮೇತ ಅಲ್ಲಿಗೆ ಬರುತ್ತಾಳೆ. ಆಗ ದಕ್ಷ ಮಹಾರಾಜ ಅಳಿಯನನ್ನು ಎಲ್ಲರ ಮುಂದೆ ಅವಮಾನಿಸುತ್ತಾನೆ. ಪತಿಗೆ ತವರಲ್ಲಿ ಆದ ಅವಮಾನವನ್ನು ಸಹಿಸಲಾಗದೆ ಸತೀದೇವಿ ಅದೇ ಸ್ಥಳದಲ್ಲಿ ಆತ್ಮಾಹುತಿ ಮಾಡಿಕೊಳ್ಳುತ್ತಾಳೆ. ಸತಿಯು ಪ್ರಾಣ ಬಿಟ್ಟಿದ್ದನ್ನು ಕಂಡ ಶಿವ ಉಗ್ರರೂಪ ತಾಳಿ ದಕ್ಷನ ತಲೆ ಬೇರೆ ಮಾಡುತ್ತಾನೆ. ನಂತರ ಸತಿಯ ದೇಹವನ್ನು ಭುಜದ ಮೇಲೆ ಹಾಕಿಕೊಂಡು ಶಿವತಾಂಡವ ಆಡುತ್ತಾನೆ. ಆಗ ವಿಷ್ಣು ಸತೀಮಾತೆಯ ದೇಹವನ್ನು ಸುದರ್ಶನ ಚಕ್ರದಿಂದ ಅನೇಕ ಭಾಗಗಳಾಗಿ ಮಾಡಿ ದೂರದ ಪ್ರಾಂತ್ಯಗಳಲ್ಲಿ ತುಂಡುಗಳಾಗಿ ಬೀಳುವಂತೆ ಮಾಡುತ್ತಾನೆ. ಸತಿಯ ದೇಹ ಎಲ್ಲೆಲ್ಲಿ ಛಿದ್ರವಾಗಿ ಬೀಳುತ್ತದೋ ಆ ಸ್ಥಳಗಳೆಲ್ಲ ಶಕ್ತಿಪೀಠಗಳಾಗಿವೆ. ಸದ್ಯ ನಮ್ಮ ದೇಶದಲ್ಲಿ ಸುಮಾರು 108 ಶಕ್ತಿಪೀಠಗಳಿವೆ ಎನ್ನಲಾಗುತ್ತದೆ. ಇದೇ ರೀತಿ ಸತಿಯ ಯೋನಿ ಭಾಗ ಬಿದ್ದ ಸ್ಥಳವೇ ಕಾಮಾಕ್ಯ ದೇವಸ್ಥಾನ. ಆಷಾಢ ಮಾಸದಲ್ಲಿ ಇಲ್ಲಿ ದೇವಿಗೆ ಋತುಸ್ರಾವ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಆ ಸಮಯದಲ್ಲಿ ದೇವಾಲಯ ಪಕ್ಕದಲ್ಲಿರುವ ಬ್ರಹ್ಮಪುತ್ರ ನದಿ ನೀರು ಸಹ ಕೆಂಪಾಗುತ್ತದೆ.
ಈ ಸಂದರ್ಭದಲ್ಲಿ 3 ದಿನಗಳ ಕಾಲ ಗುಡಿಯ ಬಾಗಿಲು ಮುಚ್ಚಲಾಗುತ್ತದೆ. ಆಗ ಅಮ್ಮನವರ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಲಾಗಿರುತ್ತದೆಯಂತೆ. 3 ದಿನದ ನಂತರ ಬಾಗಿಲು ತೆಗೆದಾಗ ಆ ಬಿಳಿ ಬಟ್ಟೆ ಕೆಂಪಗಾಗಿರುತ್ತದೆಯಂತೆ. ಅದೇ ಬಟ್ಟೆಯನ್ನು ಭಕ್ತರಿಗೆ ಪ್ರಸಾದವಾಗಿ ನೀಡುತ್ತಾರಂತೆ. ಕಾಮಾಕ್ಯ ದೇವಿ ದರ್ಶನಕ್ಕೆ ಭಕ್ತರು ಮುಖ್ಯವಾಗಿ ಶುಕ್ರವಾರ, ಮಂಗಳವಾರ ಹೆಚ್ಚಾಗಿ ಬರುತ್ತಾರೆ. ಇದೇ ಸ್ಥಳದಲ್ಲಿ ಅನೇಕ ದೇವಿಯ ಆಲಯಗಳೂ ಸಹ ಇವೆ. ಇಲ್ಲಿಗೆ ಬರುವವರು ಹೆಚ್ಚಾಗಿ ಮಹಿಳಾ ಭಕ್ತರಾಗಿದ್ದು, ಸ್ತ್ರೀಯರಿಗೆ ಎಂತಹದ್ದೇ ದೇಹಾರೋಗ್ಯ ಸಮಸ್ಯೆಗಳಿದ್ದರೂ ಇಲ್ಲಿ ಹರಕೆ ಕಟ್ಟಿ ತೀರಿಸುವುದರಿಂದ ಸರಿ ಹೋಗುತ್ತದೆ ಎಂದು ನಂಬಲಾಗಿದೆ. ನೀವು ಕ್ಷೇತ್ರಕ್ಕೆ ಭೇಟಿ ನೀಡಿ ಕಾಮಾಕ್ಯ ದೇವಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟ ಆಗಿದೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.